ಎಸ್, ಇನ್ನು ಮುಂದಿನ ಸುದ್ದಿ, ನಾಗಮಂಗಲ ಘಟನೆ, ಬಿಜೆಪಿ ಸತ್ಯಶೋಧನಾ ಸಮಿತಿ ರಚನೆ. ಬಿಜೆಪಿಯ ನಾಯಕರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ. ಅಂದರೆ ಏನು, ಮೊನ್ನೆ ನಾಗಮಂಗಲದಲ್ಲಿ ನಡೆದಂತಹ ಘಟನೆ ಮಂಡ್ಯ ಜಿಲ್ಲೆಗೆ ಸೇರಿರುತ್ತೆ ಈ ನಾಗಮಂಗಲ ಅನ್ನೋ ಒಂದು ಪ್ರದೇಶ. ಅಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಇವತ್ತು ಬಿಜೆಪಿ ಏನು ಗಣೇಶನ ನಿಮಜ್ಜನ ಮೆರವಣಿಗೆ ವೇಳೆ ಅಹಿತಕರ ಘಟನೆ ನಡೆದಿದೆ. ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿದ್ದಾರೆ. ವಿಜೇಂದ್ರ ಭೇಟಿ ಕೊಟ್ಟರು, ಬೇರೆ ಬೇರೆ ನಾಯಕರೆಲ್ಲ ಭೇಟಿ ಕೊಟ್ಟಿದ್ದಾರೆ. ಆದರೆ ಇದೀಗ ಸತ್ಯ ಶೋಧನಾ ಸಮಿತಿ ರಚನೆ ಮಾಡಿದ್ದಾರೆ ಮಾಜಿ DCM doctor Ashwath Narayan ಅವರ ನೇತೃತ್ವದಲ್ಲಿ. ನಾಗಮಂಗಲದಲ್ಲಿ ಮೊನ್ನೆ ಈ ಒಂದು ಘಟನೆ ನಡೆದಿದ್ದಕ್ಕೆ ಬಿಜೆಪಿಗರು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಕಾಂಗ್ರೆಸ್ನವರು ಇದೊಂದು ಸಣ್ಣ ಗಲಾಟೆ ಅಂತ ಹೇಳ್ತಿದ್ದಾರೆ. ಆದರೆ ಈ ಒಂದು ಘಟನೆಯಲ್ಲಿ ಬಲಿಯಾದವರು ಬಡವರು, ಕೂಲಿ ಕಾರ್ಮಿಕರ ಮಕ್ಕಳು. ಬಲಿಯಾದರು ಅಂದರೆ ಆ ಕೇಸ್ನಲ್ಲಿ ತಗಲಾಕೊಂಡವರು, ಆ ಒಂದು ಸಣ್ಣ ಪುಟ್ಟ ಕೇಸ್ನಲ್ಲಿ ತಗಲಾಕೊಂಡ್ರು ಬಡವರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು. ಆದರೆ ಯಾವುದೇ BJP ನಾಯಕನ ಮಗನೂ ಅದರಲ್ಲಿಲ್ಲ, ಯಾವ ಕಾಂಗ್ರೆಸ್ ನಾಯಕನ ಮಗನೂ ಇಲ್ಲ, ಯಾವ JDS ನಾಯಕನ ಮಗನೂ ಕೂಡ ಆ ಒಂದು ಘಟನೆಯಲ್ಲಿ ಸಿಲುಕಿಲ್ಲ, ಆತನ ಮೇಲೆ FIR ಆಗಿಲ್ಲ. ಈ ರಾಜಕಾರಣಿಗಳು, ರಾಜ್ಯದಲ್ಲಿರುವಂತಹ ರಾಜಕಾರಣಿಗಳು, ಅದು BJPಗರೇ ಇರಲಿ ಕಾಂಗ್ರೆಸ್ಸಿಗರೇ ಇರಲಿ, ಈಗ ಗಣೇಶ್ ಚತುರ್ಥಿ ನಡೆದಿದೆ ಅಂತ ಇವರು ಹಿಂದೂಗಳ ಪರವಾಗಿ ಬ್ಯಾಟ್ ಬೀಸ್ತಾ ಇದ್ದಾರೆ BJPಗರು. ನಮಗೇನು ತೊಂದರೆ ಇಲ್ಲ, ತಪ್ಪು ಮಾಡಿದವರು ಯಾರೇ ಇರಲಿ ಅವ್ರಿಗೆ ಶಿಕ್ಷೆ ಆಗಲಿ, ಅದು BJPಗರೇ ಇರಲಿ, ಕಾಂಗ್ರೆಸ್ನವರೇ ಇರಲಿ, ಹಿಂದೂಗಳೇ ಇರಲಿ, ಮುಸ್ಲಿಮರೇ ಇರಲಿ. ಆದರೆ ಪ್ರತಿಯೊಂದರಲ್ಲಿ ರಾಜಕಾರಣ ಮಾಡ್ಕೊಂತ ಹೋಗೋದು ಸರಿಯಲ್ಲ. ನಮಗೂ ಗೊತ್ತಿದೆ ಭಾರತದಲ್ಲಿ ಹಿಂದೂಗಳಿಗಿರುವಂಥ ಏಕೈಕ ದೇಶ ಅಂದರೆ ಭಾರತ. ಇಲ್ಲೇ ಈ ರೀತಿ ಮಾಡದಿದೆ ಹೋದರೆ ಹೆಂಗೆ ಅಂತ ಎಲ್ರಿಗೂ ಅನಿಸುತ್ತೆ, ಅದು ಬೇರೆ ಪ್ರಶ್ನೆ. ಆದರೆ ನಮ್ಮ ಹತ್ರ ಪ್ರಜಾಪ್ರಭುತ್ವ ಇದೆ, ಕಾನೂನು ಇದೆ, ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲವೂ ಆಗಲಿ. BJPಗರು ಇಷ್ಟೊಂದು ಮುತುವರ್ಜಿ ವಹಿಸಿ ಮುಂದೆ ಹೋಗುವಂಥ ಅವಶ್ಯಕತೆ ಇಲ್ಲ. ಆದರೆ ಬೇಕು ಅಂತಲೇ ಅವರು ಜಗಳಕ್ಕೆ ಬಂದರೆ BJPಗರು ಏನು ಯಾರ ಮೇಲೆ ಅನ್ಯಾಯ ಆಗಿದೆ ಅಲ್ಲ ಅವರ ಪರವಾಗಿ BJPಗರು ನಿಲ್ಲಬೇಕು, ಅದು BJPಗರ ಧರ್ಮ. ಯಾಕೆಂದರೆ ಜನ ನಿಮ್ಮನ್ನು ನಂಬಿಕೊಂಡಿದ್ದಾರೆ, ನೀವು ನಿಲ್ಲಬೇಕು. ಆದರೆ ಎಲ್ಲದರಲ್ಲಿ ರಾಜಕೀಯ ಮಾಡೋದು ಕೂಡ ಸರಿಯಲ್ಲ. ಹಾಗಾಗಿ ಇವತ್ತು ಏನು 3, 4, 5 ಜನರ ಒಂದು ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಲಾಗಿದೆ. ಆ ಸಮಿತಿಯಲ್ಲಿ ಈಗಾಗಲೇ ಡಾಕ್ಟರ್ CN Ashwath Narayan ಮಾಜಿ DCM ಇವರು, ಅದೇ ರೀತಿ ಭೈರತಿ ಬಸವರಾಜ್ ಮಾಜಿ ಸಚಿವರು, ಅದೇ ರೀತಿ KC Narayanagowda ಮಾಜಿ ಸಚಿವ, ಅದೇ ರೀತಿ ಲಕ್ಷ್ಮೀ ಅಶ್ವಿನ್ ಗೌಡ ರಾಜ್ಯ ಕಾರ್ಯದರ್ಶಿ ಮತ್ತು ಭಾಸ್ಕರ್ ರಾವ್ ನಿವೃತ್ತ ಪೊಲೀಸ್ ಆಯುಕ್ತರ ನೇತೃತ್ವದಲ್ಲಿ ಒಂದು ಸತ್ಯ ಸಂಶೋಧನಾ ಒಂದು ಸಮಿತಿಯನ್ನು ರಚನೆ ಮಾಡಿರುವಂಥದ್ದು. ಹಾಗಾಗಿ ನೋಡಬೇಕು ಮುಂದಿನ ದಿನಗಳಲ್ಲಿ ಏನು ಒಳ್ಳೆಯ ರಿಸಲ್ಟ್ ಕೊಡುತ್ತಾ, ಏನು ಬರೀ ರಾಜಕಾರಣಕ್ಕೆ ಮಾತ್ರ ಈ ಒಂದು ಸಮಿತಿ ಸೀಮಿತ ಆಗುತ್ತಾ ಅಥವಾ ನೈಜವಾಗಿ ಹಿಂದೂಗಳಿಗೆ ನ್ಯಾಯ ಕೊಡಿಸುವಂಥ ಕೆಲಸ BJP.